ಈ ಕೃಷ್ಣ ಪ್ರಣಯ ಸಖಿ ಅನ್ನೋ ಒಂದು ಅದ್ಭುತ ಸಿನಿಮಾವನ್ನ ನನ್ನ ಈ ಮುದಿಗೂಬೆಯ ಚಲನಚಿತ್ರ ಜೀವನದಲ್ಲಿ ಕೊಟ್ಟಿದ್ದಕ್ಕಾಗಿ ನಾನು ಈ ಮಹಾನ್ ಭಾವ ನಿರ್ಮಾಪಕರು ನಿರ್ದೇಶಕರಿಗೂ ಹಾಗೂ ಅದ್ಭುತವಾದ ನಟ ಗಣೇಶವರಿಗೂ ನನ್ನ ಅನೇಕ ಕಲಾವಿದರ ಬಳಗಕ್ಕೂ ನಾನು ಹೇಗೆ ಧನ್ಯತೆ ಕೊಟ್ಟು ತೋರಿಸ್ಬೇಕಂತ ಗೊತ್ತಾಗೋದಿಲ್ಲ ಯಾಕಂದ್ರೆ ನಾನ್ ಮೊದ್ಮೆ ಟಿವಿನಲ್ಲಿ ಅಂಬಾನಿ ಅವ್ರ ಮಗನ್ ಮದುವೆ ನೋಡಿದೀನಿ ಅದ್ರನ್ನ ಮೀರಿಸುವಂತ ದೃಶ್ಯ ಇದ್ರೆ ಅದು ಈ ಸಿನಿಮಾದಲ್ಲಿ ಅಷ್ಟು ಖುಷಿ ಮದುವೆನ ನಾನು ನೋಡಿದೀನಿ ನಾನೇ ನೋಡಿದೀನಿ ಅಂತ ನನಗೆ ಭಾವನೆ ಕಾಡಿನಂತಿರುವ ಎಲ್ಲ ನಿಂತ್ಕೊಂಡಿದಾರಲ್ಲ ಸೋಮನಿ ಎಲ್ರಿಗೂ ನನ್ನ ನಮಸ್ಕಾರಗಳು ಸ್ವಾಮಿ ಮಲೆನಾಡಲ್ಲಿ ನನ್ನ ಮರ ಕೂಡ ಅಷ್ಟಿಲ್ಲ ಅಷ್ಟು ಅಷ್ಟು ಕ್ಯಾಮರಾಮನ್ಗಳು ಇದ್ದಾರೆ ಅಲ್ಲಿ ಒಳ್ಳೆ ಮಳೆ ಇದೆ ನನ್ನ ಊರಲ್ಲಿ ಒಂದ್ ಎರಡು ತಿಂಗಳಿಂದ ಆಚೆ ಇದ್ದೆ ನಾನು ಬರೋ ಸ್ವಲ್ಪ ನೆಗಡಿ ತುಂಬಕೊಂಡಿದ್ದೀನಿ ಕ್ಷಮಿಸಿ ಈ ಚಿತ್ರ ನನ್ನ ಒಂದು ನಲ್ವತ್ತು ವರ್ಷದಲ್ಲಿ ಇಷ್ಟು ಮಜಾ ತಗೊಂಡಿದ್ದೀನಿ ಅಂತಂದ್ರೆ ನನ್ನ ಹತ್ರ ವರ್ಣಿಸ್ಲಿಕ್ಕೆ ಶಬ್ದಗಳಿಲ್ಲ ಹೇಗೆ ಅಂತ ಕೇಳ್ಬೋದು ನೀವು ಪಾತ್ರ ಏನು ನಾನೇನು ಸರ್ವಂ ಗಣೇಶ ಮಯ್ ಅಲ್ಲಿ ನಾವು ಅವರ ಅವರ ಒಂದು ಕುಟುಂಬದಲ್ಲಿ ನಾವು ಭಾಗಿಳಾಗಿದ್ವಿ ಅಶೋಕ್ ಅವರು ಅವಿನಾಶ್ ಅವರು ಸಾಧು ಅವರು ಎಷ್ಟು ಜನ ಕಲಾವಿದರು ಬೇಕು ಶ್ರುತಿ ಅವರು ಈ ಸಿನಿಮಾವನ್ನು ಒಟ್ಟೊಟ್ಟಿಗೆ ನೋಡಿ ಅವ್ರ ಜೊತೆಗೆ ಸೇರಿದ ಒಂದು ಹದಿನೈದು ಇಪ್ಪತ್ತು ದಿವಸ ಇದೆಯಲ್ಲ ನನಗೆ ಅತ್ಯಂತ ರೋಮಾಂಚನ ಆ ನಿರ್ಮಾಪಕರು ತೋರಿದಂತಹ ಒಂದು ಪ್ರೀತಿ ಕನ್ನಡ ಚಿತ್ರ ಇಷ್ಟು ಒಂದು ಇಷ್ಟು ದೊಡ್ಡವಾಗಿ ಮಾಡ್ಲಿಕ್ಕೆ ಸಾಧ್ಯನಾ ಅನ್ನುವಷ್ಟು ಆಶ್ಚರ್ಯವನ್ನ ಕೌತುಕವನ್ನ ನಾನು ನೋಡದಾಗಾಯ್ತು ನಾನೊಬ್ಬ ಸಣ್ಣ ಕಲಾವಿದಾಗ ಹೇಳ್ತಿದ್ದೀನಿ ತೋರಿಸ್ತಾ ಇದ್ದೀನಿ ಅಷ್ಟೇ ಈ ಚಿತ್ರ ಅತ್ಯಂತ ಮಜವಾಗಿದೆ ಖುಷಿಯಾಗಿದೆ ಆನಂದವಾಗಿದೆ ದ್ವಾಪರಯೋಗದ ಶ್ರೀಕೃಷ್ಣನ ಅನೇಕ ಲೀಲೆಗಳ ಒಂದು ಅಂಶವೋ ಏನೋ ಅನ್ನೋ ಮಟ್ಟಿಗೆ ಅದು ಕೃಷ್ಣನ ಪ್ರಣಯ ಸಖಿಯಾಗಿ ನಮ್ಮ ಕನ್ನಡ ಚಿತ್ರರಂಗ ಸಿಗ್ತಾ ಇದೆ ಮತ್ತೊಮ್ಮೆ ಈ ಚಿತ್ರದಿಂದ ಕನ್ನಡ ಚಿತ್ರರಂಗ ಮತ್ತೆ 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 ಉನ್ನತ ಸ್ಥಾನಕ್ಕೆ ಹೋಗಲಿಕ್ಕೆ ಅವಕಾಶ ಇದೆ ಶ್ರೀಮಂತವಾಗಲಿಕ್ಕೆ ಅವಕಾಶ ಇದೆ ಯಾಕಂದ್ರೆ ಮಸ್ಕಾಗಿರುವ ಮೊಬ್ಬಾಗಿರುವ ಆಗಿರುವ ಕನ್ನಡ ಚಿತ್ರಕ್ಕೆ ಒಂದು ಹೊಸ ಬೆಳಕು ಬರುತ್ತದೆ ಧೂಮ್ ಆಗಿ ಅಂತ ಹೇಳ್ಕೊಂಡು ಈ ಎಪ್ಪತ್ತೇಳನೇ ಸ್ವಾತಂತ್ರ್ಯೋತ್ಸವದ ಶುಭ ದಿನದೊಂದು ಶುಭ ಹಾರೈಸ್ತೇನೆ ದೇವ್ರು ಒಳ್ಳೇ ಮಾತಿ ಶುಭಾಶಯಗಳು ಧನ್ಯವಾದಗಳು ಸರ್ ಮತ್ತೊಮ್ಮೆ ಪ್ರೀತಿಯ ಧನ್ಯವಾದಗಳು ನೀವು ಅಷ್ಟು ವೈಭವದಿಂದ ಬರುವುದನ್ನ ನಾವು ಕೂಡ ತೆರೆ ಮೇಲೆ ನೋಡೋದಕ್ಕೆ ಕಾಯ್ತಾ ಇದೀವಿ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಸರ್